ನನ್ನ hair ಥರನೇ ನಿಮ್ಮ hair ಕೂಡ ಆರೋಗ್ಯವಾದ ಕೂದಲಾಗಿರ್ಬೇಕಾ? ಹೊಟ್ಟಿನ ಸಮಸ್ಯೆ ಇದೆಯಾ? ಕೂದಲು ಉದುರುತ್ತಿದೆಯಾ? ಸಾಫ್ಟ್ ಆದ ಹೇರ್ ನಿಮ್ದಾಗಬೇಕಾ? ಈ ಆಯಿಲ್ನ ಒಂದು ಸಲ ಯೂಸ್ ಮಾಡಿ ಅಂತ ಹೇಳ್ತಾ ಈ ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ನಾನು ಚೆನ್ನಾಗಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ನಾನಿಲ್ಲಿ ಮೆಂತೆಕಾಳು ಸ್ವಲ್ಪ ತೊಗೊಂಡಿದ್ದೀನಿ, ಈರುಳ್ಳಿ, ಹಸಿ ಕರಿಬೇವನ್ನು ತೊಗೊಂಡಿದ್ದೀನಿ, ಇದರ ಜೊತೆ ಕೊಬ್ಬರಿ ಎಣ್ಣೆ, ಅಗಸೆ ಬೀಜದ ಎಣ್ಣೆ, ಇದು ಅಂಗಡೀಲಿ ಸಿಗುತ್ತೆ, ಇದನ್ನು ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲನೂ ಪಾತ್ರೆಯಲ್ಲಿ ಮಿಕ್ಸ್ ಮಾಡಿ ಗ್ಯಾಸ್ ಮೇಲೆ ಇಟ್ಟು ಕಾಯಲಿಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಕಮ್ಮಿ ಉರಿಯಲ್ಲೇ ಇದನ್ನು ಕಾಯಿಸ್ಕೊಳ್ಳಿ. ಅಗಸೆ ಬೀಜದಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಅಂಶವೂ ಇರೋದ್ರಿಂದ ನಮ್ಮ ಹೇರ್ನ ಸ್ಟ್ರಾಂಗಾಗಿ ಆ್ಯಂಡ್ ಹೆಲ್ದಿಯಾಗಿ ಬೆಳೀಲಿಕ್ಕೆ ಸಹಕಾರಿಯಾಗುತ್ತದೆ. ಅಗಸೆ ಬೀಜದಲ್ಲಿ ವಿಟಮಿನ್ ಇ ಇರೋದ್ರಿಂದ ನಮ್ಮ ನೆತ್ತಿಯ ಭಾಗದಲ್ಲಿ ರಕ್ತ ಸಂಚಾರ ಆಗಲಿಕ್ಕೆ ಸಹಕಾರಿಯಾಗಿದೆ. ಈರುಳ್ಳಿಯಲ್ಲಿ ಸಲ್ಫರ್ ಕಂಟೆಂಟ್ ಇರೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಕರಿಬೇವಲ್ಲೂ ಕೂಡ ಬೀಟಾ ಕೆರೋಟಿನ್ ಇರೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಾಗುತ್ತೆ. ಮೆಂತೆಕಾಳು ನೆತ್ತಿನ ತಂಪು ಮಾಡುತ್ತೆ. ನೀವು ಮನೇಲಿ ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿ, ಇದ್ರ ಉಪಯೋಗನ ಆದಷ್ಟು ಬೇಗ ನೀವು ಕಾಣ್ತೀರಾ. ನಾನು ಬಾಣಂತಿ ಆಗಿರೋದ್ರಿಂದ ನನ್ನ ಕೂದಲು ತುಂಬ ಉದುರುತ್ತಿತ್ತು. ಈ ರೀತಿ ಆಯಿಲ್ನ ಅಪ್ಲೈ ಮಾಡೋದ್ರಿಂದ ನಾನು ಇದರಿಂದ ಒಳ್ಳೆ ರಿಸಲ್ಟ್ನ ಕಂಡ್ಕೊಂಡಿದ್ದೀನಿ. ಅದಕ್ಕೆ ನಾನು ಇದನ್ನು ನಿಮ್ಮ ಜೊತೆ ಹಂಚ್ಕೋತಿದ್ದೀನಿ. ನೀವು ಒಂದು ಸಲ ಇದನ್ನು ಟ್ರೈ ಮಾಡಿ. ಸ್ವಲ್ಪ ಬ್ರೌನಿಷ್ ಬರೋವರೆಗೂ ಚೆನ್ನಾಗಿ ಕಾಯಿಸ್ಕೊಳ್ಳಿ. ಇಲ್ಲಿ ಕಾಯಿಸ್ದೆ ಹೋದರೆ ಕೆಟ್ಟ ಬೇಗ ಹಾಳಾಗಿಬಿಡುತ್ತೆ ಆಯಿಲು. ಆನಿಯನ್ ಮತ್ತು ಕರಿಬೇವು ಹಾಕಿರೋದ್ರಿಂದ ಬೇಗ ಹಾಳಾಗಿಬಿಡುತ್ತೆ. ಚೆನ್ನಾಗಿ ಕಾಯಿಸೋದ್ರಿಂದ ಅದು ಸ್ವಲ್ಪ ದಿನ ಸ್ಟೋರ್ ಮಾಡಲಿಕ್ಕೂ ನಮಗೂ ಈಸಿ ಆಗುತ್ತೆ. ನೋಡಿ, ಆಗ್ತಾಯಿದೆ, ಆಲ್ಮೋಸ್ಟ್ ಆಗಿದೆ, ಆಲ್ಮೋಸ್ಟ್ ಮುಗ್ದಿದೆ. ಈಗ ನಾನು ಗ್ಯಾಸ್ ಆಫ್ ಮಾಡ್ಕೋತೀನಿ. ನಿಮಗೆ ಯಾವುದರಲ್ಲಿ ಅನುಕೂಲ ಆಗುತ್ತೆ ಅದರಲ್ಲಿ ಇದನ್ನು ಸ್ಟೋರ್ ಮಾಡ್ಕೊಂಡು ಇಟ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ.